ಸ್ನೇಹಿತರೆ, ಕ್ರೀಡಾ ಲೋಕದಲ್ಲಿ ರೋಮಾಂಚಕ ಕ್ಷಣಗಳು ಮತ್ತಷ್ಟು ತೀವ್ರಗೊಂಡಿವೆ. ಆಶೀಸ್ ಸಿರೀಸ್ ಅಂತಿಮ ಘಟ್ಟಕ್ಕೆ ತಲುಪಿದ್ದು, ಭಾರತ ನ್ಯೂಜಿಲ್ಯಾಂಡ್ ಕೋರ್ತಾ ಸೀರೀಸ್ಗೆ ತಯಾರಿ ಪೀಕ್ಗೆ ಬಂದಿದೆ. ಜನವರಿ 11ರಿಂದ ಆರಂಭವಾಗುತ್ತಿರುವ ಈ ಹೈವೋಲ್ಟೇಜ್ ಸೀರೀಸ್ಗಾಗಿ ಅಭಿಮಾನಿಗಳ ನಿರೀಕ್ಷೆ ಗಗನಕ್ಕೆ ತಲುಪಿದೆ. ಇನ್ನು ಇದೊಂದೆಡೆ ಆಶೀಸ್ನಲ್ಲಿ ಸ್ಟೀವ್ ಸ್ಮಿತ್ ಮಿಂಚಿ ಬ್ರ್ಯಾಡ್ಮನ್ ಅವರ ಐತಿಹಾಸಿಕ ದಾಖಲೆಗಳಿಗೆ ದೊಡ್ಡ ಸವಾಲು ಎಸೆದಿದ್ದಾರೆ. 138 ರನ್ಗಳ ಸ್ಫೋಟಕ ಇನ್ನಿಂಗ್ಸ್ ಮೂಲಕ ಸ್ಮಿತ್ ತಮ್ಮ 13ನೇ ಶತಕವನ್ನು ದಾಖಲಿಸಿ ಆಶೀಸ್ನ ದಾಖಲಾ ಪುಸ್ತಕವೇ ಕೆಂಗೆಡಿಸಿದ್ದಾರೆ. ಇನ್ನೊಂದು ಮಹತ್ವದ ಸುದ್ದಿ, ಅಂಡರ್-19 ಭಾರತೀಯ ತಂಡದ ದಕ್ಷಿಣ ಆಫ್ರಿಕಾ ಪ್ರವಾಸ. ನಾಯಕ vaibhav ಸೂರ್ಯವಂಶಿ ಭರ್ಜರಿ ಫಾರ್ಮ್ನಲ್ಲಿ ಇರೋದು ತಂಡಕ್ಕೆ ದೊಡ್ಡ ಬಲ. ಸ್ನೇಹಿತರೆ, ವಿಜಯ ಹಜಾರೆ ಟ್ರೋಫಿಯಲ್ಲಿ ಧ್ರುವ ಜುರೆಲ್ ಮತ್ತು ಪ್ರಿಯಾಂಶ್ ಆರ್ಯ ಯುವಚೇತನದ ನೂತನ ಅಧ್ಯಾಯ ಬರೆಯುತ್ತಿದ್ದರೆ, ಐಪಿಎಲ್ ನಂತರ ಮುಸ್ತಫಿಜುರ ರಹಮಾನ್ ಈಗ ಪಿಎಸ್ಎಲ್ಗೆ ಎಂಟ್ರಿ ಕೊಡಲು ಸಜ್ಜಾಗಿದ್ದಾರೆ. ಇನ್ನು ಮತ್ತೊಂದು ಹೈಲೈಟ್ ಅಂದ್ರೆ, ಟೀಮ್ ಇಂಡಿಯಾದ ಸ್ಟಾರ್ ಬ್ಯಾಟ್ಸ್ಮನ್ ಶ್ರೇಯಸ್ ಅಯ್ಯರ್ 3 ತಿಂಗಳ ವಿರಾಮದ ನಂತರ ಮತ್ತೆ ಫಿಟ್ ಆಗಿ ಗ್ರೌಂಡ್ಗೆ ರಿಟರ್ನ್, ಭರ್ಜರಿ ಶತಕದ ಜೊತೆ come back signal clear. Cricket ಜಗತ್ತಿನ ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.